ಯಲಹಂಕ ತಾಲೂಕು ಹೆಸರುಘಟ್ಟ ಹೋಬಳಿಯ ಸೊನ್ನೇನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ದಲಿತ ಮುಖಂಡರಿಂದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕನೇ ಜನ್ಮದಿನ ಆಚರಣೆಯನ್ನು ಅದ್ದೂರಿಯಾಗಿ ಆಚರಿಸಲಾಯಿತು. ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಭಾವಚಿತ್ರವನ್ನು ಬೆಳ್ಳಿ ರಥದಲ್ಲಿ ಕೂರಿಸಿ ಡೊಳ್ಳು ವಾದ್ಯಗಳ ಮೂಲಕ ಮತ್ತು ಮಹಿಳೆಯರು ಕಳಸಗಳನ್ನು ಹೊತ್ತು ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮಾಡಲಾಯಿತು. ಮೆರವಣಿಗೆ ಸಂದರ್ಭದಲ್ಲಿ ಸಾವಿರಾರು ಸುತ್ತಮುತ್ತಲಿನ ಗ್ರಾಮಸ್ಥರು ಪಕ್ಷಭೇದವಿಲ್ಲದೆ ಭಾಗವಹಿಸಿ ಜಯಘೋಷಗಳನ್ನು ಕೂಗಿದರು. ಇದೇ ವೇಳೆ ಸಾವಿರಾರು ಜನಗಳಿಗೆ ಅನ್ನ ಸಂತರ್ಪಣೆ, ಮಜ್ಜಿಗೆ ಪಾನಕ ವಿತರಣೆ ಮಾಡಲಾಯಿತು. ಹೆಸರುಘಟ್ಟ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಅದ್ದೆ ಮಂಜಣ್ಣನವರು ಭಾಗವಹಿಸಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿ ಗುಣಗಾನ ಮಾಡಿದರು. ಈ ಕಾರ್ಯಕ್ರಮದಲ್ಲಿ ಜೈ ಭೀಮ್ ಯುವಶಕ್ತಿ ರಾಜ್ಯಾಧ್ಯಕ್ಷರಾದ ಹನುಮಂತರಾಜು, ಹೆಸರುಘಟ್ಟ ಬ್ಲಾಕ್ ಅಧ್ಯಕ್ಷರಾದ ಗೋವಿಂದರಾಜು, ಸೊನ್ನೇನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ನರಸಿಂಹಮೂರ್ತಿ ಹಾಗೂ ಇನ್ನಿತರ ಮುಖಂಡರು ಭಾಗವಹಿಸಿದ್ದರು.
ಎಲ್ಲ ಇಲ್ಲಿ ಸೇರುವ ಎಲ್ಲ ಬಂಧುಗಳೇ, ಹಿರಿಯ ನಾಯಕರೇ ಮತ್ತೆ ಎಲ್ಲ ಅಂಬೇಡ್ಕರ್ ಅಭಿಮಾನಿಗಳೇ, ಈ ಆಧುನಿಕ ಭಾರತದ ಬುನಾದಿಯನ್ನು ರೂಪಿಸಿದ ಮೂರು ಜನ ಮಹಾತ್ಮರಲ್ಲಿ ಅಂಬೇಡ್ಕರ್ ಅವರು, ಗಾಂಧಿಯವರು ಮತ್ತು ನೆಹರು ಅವರು ಬಹಳ ಇಂಪಾರ್ಟೆಂಟ್. ನೆಹರು ಮತ್ತು ಗಾಂಧೀಜಿಯವರು ತೀರ್ಮಾನ ತಗೊಂಡು ಅವತ್ತೇನು ಕೆಲವು ಪಟ್ಟಭದ್ರತಾ ಶಕ್ತಿಗಳು, ವೈದಿಕ ಶಕ್ತಿಗಳು ಅಂಬೇಡ್ಕರ್ ಅವರ ಕೈಯಲ್ಲಿ ಸಂವಿಧಾನವನ್ನು ಬರೆಸಬಾರದು ಅಂತ ಹೇಳಿ ವಿರೋಧ ಮಾಡಿದ್ರು. ಅದ್ರ ನಡುವೆ ಅಂಬೇಡ್ಕರ್ ಅವರ ಕೈಯಲ್ಲಿ ಸಂವಿಧಾನ ಬರೆಸಿದ್ರು. ಅಂಬೇಡ್ಕರ್ ಜಗತ್ತಿನ ದೊಡ್ಡ ದಾರ್ಶನಿಕ ವ್ಯಕ್ತಿ ಅನ್ನೋದನ್ನು ನಾವು ಮರೆಯಬಾರದು. ಹಾಗೇನೆ ಇವತ್ತು ಬಹಳ ಜನ ಹೇಳಿದ್ದಾರೆ, ತಾವು ಗಮನಿಸಿರ್ಬೋದು, ಇಡೀ ಭಾರತದ ನೆಲದಲ್ಲಿ, ಆಧುನಿಕ ಭಾರತದ ನೆಲದಲ್ಲಿ ಗಾಂಧೀಜಿಯವರು ಮತ್ತು ಅಂಬೇಡ್ಕರ್ ಅವರ ಪ್ರತಿಮೆಗಳಿರುವಷ್ಟು ರಾಮಂದು ಇಲ್ಲ, ಕೃಷ್ಣಂದು ಇಲ್ಲ, ಗೋವಿಂದಂದು ಇಲ್ಲ. ಅಂಬೇಡ್ಕರ್ ಅಂತ ಮಹತ್ವದ ವ್ಯಕ್ತಿ ಅನ್ನೋದನ್ನ ನಾವು ಮರೆಯೋಂಗಿಲ್ಲ. ಇದು ನಮ್ಮೆಲ್ಲರ ಹೆಮ್ಮೆಯ ಸಂಗತಿ. ಎಲ್ಲಾರ್ದು ಒಂದು ತಪ್ಪು ತಿಳುವಳಿಕೆ ಇದೆ ಬೇರೆಯವ್ರಿಗೆ, ಅಂಬೇಡ್ಕರ್ ಬರೀ ದಲಿತರ ವ್ಯಕ್ತಿ, ದಲಿತರ ವ್ಯಕ್ತಿ ಅನ್ನೋದು ಬಹಳ ದೊಡ್ಡ ತಪ್ಪಿದು. ಈ ದೇಶದ ನೆಲದಲ್ಲಿ ಒಕ್ಕಲಿಗರಿರ್ಬೋದು, ಕುಂಬಾರರಿರ್ಬೋದು, ಕುರುಬರು ಇರ್ಬೋದು, ಹಿಂದುಳಿದ ವರ್ಗಗಳು ಎಲ್ಲರಿಗೂ ಕಾನೂನಲ್ಲಿ ವಿಮೋಚನೆ ಕೊಟ್ಟಂತವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ಯಾಕೆಂದ್ರೆ ನಮಗೂ ಮತದಾನದ ಹಕ್ಕಿರ್ಲಿಲ್ಲ, ನಮಗೂ ಅಕ್ಷರ ಕಲಿಯೋ ಹಕ್ಕಿರ್ಲಿಲ್ಲ ಒಕ್ಕಲಿಗರಿಗೆ, ಕುಂಬಾರರಿಗಿರ್ಲಿಲ್ಲ, ಕುರುಬರಿಗಿರ್ಲಿಲ್ಲ, ಸಮಿತ ಸಮಾಜದವ್ರಿಗಿರ್ಲಿಲ್ಲ, ಬ್ರಾಹ್ಮಣರನ್ನು ಬಿಟ್ಟು ಇನ್ಯಾರಿಗೂ ಇರ್ಲಿಲ್ಲ. ಅಂದ್ರೆ ಧರ್ಮಶಾಸ್ತ್ರ, ನ್ಯಾಯಶಾಸ್ತ್ರ ಎಲ್ಲ ಬ್ರಾಹ್ಮಣರ ಕಬ್ಜಾದಲ್ಲಿತ್ತು. ಆ ನ್ಯಾಯಶಾಸ್ತ್ರವನ್ನ, ಆ ಕಾನೂನನ್ನ ಈ ಭೂಮಿಯ ಮಕ್ಕಳಿಗೆ, ಶ್ರಮಿಕ ಮಕ್ಕಳಿಗೆ ಎಣಿಸಿದಂತ ಧೀಮಂತ ನಾಯಕ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್.
ಈ ಅಂಬೇಡ್ಕರ್ ಇಲ್ಲ ಅಂದಿದ್ರೆ ನಾವೆಲ್ಲರೂ ಗುಲಾಮ್ರೆ. ಅದಕ್ಕೆ ದಲಿತರು, ಶೂದ್ರರು, ಹಿಂದುಳಿದವರು ನಾವು ಅಣ್ಣ ತಮ್ಮದಿರ್ ತರ ಹೋಗ್ಬೇಕು. ಏನು ಇವತ್ತು ಬೇರೆ ರೂಪದಲ್ಲಿ ಇವತ್ತು ವೈದಿಕ ಸಿದ್ಧಾಂತ ಇದೆ. ಒಂದು ಸಂಘಟನೆಗೆ ಬೇರೆ ಜಾತಿಯವರ ಅಧ್ಯಕ್ಷರೇ ಆಗಕ್ಕಾಗಲ್ಲ. ಈ ದೇಶದ ರಾಷ್ಟ್ರಪತಿ ಸ್ಥಾನಕ್ಕೆ ಯಾರು ಬೇಕಾದ್ರೂ ಆಗ್ತಾರೆ ಮೂರ್ತಿಯವರೇ, ನರಸಿಂಹಮೂರ್ತಿಯವರೇ. ಈ ದೇಶದ ಪ್ರಧಾನಮಂತ್ರಿ ಹುದ್ದೆಗೆ ಯಾರು ಬೇಕಾದ್ರೂ ಆಗ್ತಾರೆ. ಒಂದು ವೈದಿಕ ತತ್ವ ಇರೋ ಸಂಘಟನೆ ಇದುವರೆಗೂ ಬ್ರಾಹ್ಮಣೇತರ ಹೊರತಾಗಿ ಅಧ್ಯಕ್ಷರನ್ನೇ ಮಾಡಿಲ್ಲ, ಅದು ಆರ್ ಎಸ್ ಎಸ್. ಅದಕ್ಕೆ ನಾವು ಬಹಳ ಹುಷಾರಾಗಿರ್ಬೇಕು. ನಮಗೆ ಬಣ್ಣದ ಮಾತುಗಳಿಂದ ಎರಡು ಸಾವಿರ ವರ್ಷ ಯಾಮಾರಿಸಿದ್ದಾರೆ. ಮತ್ತೆ ಈ ಹೊಸ ವೇಷದಲ್ಲಿ ಬಂದು ಬಣ್ಣದ ಮಾತುಗಳಿಂದ ಯಾಮಾರಿಸ್ತಾ ಇದ್ದಾರೆ. ನಮ್ಮ ಬೇರೆ ಬೇರೆ ಜನ ಊರುಗಳಲ್ಲಿರುವ ಸಮಸ್ಯೆಗಳು ನೂರ ಎಂಟು ಇರ್ತವೆ. ಅದ್ರ ನಡುವೆ ನಮ್ಮೆಲ್ರಿಗೂ ಒಂದು ಬಾಂಧವ್ಯ ಇರಬೇಕು.
ವರದಿ ಹನುಮಂತರಾಜು.
Mendu news network, ಸತ್ಯದ ಕನ್ನಡಿ.